ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So back to back updates ಆಯಿತು. ಸೊ ಮೊನ್ನೆ ಕ್ಯಾಪ್ಟನ್ಶಿಪ್ ಬಗ್ಗೆ ಕೊಟ್ಟಿದ್ದೆ, ನಿನ್ನೆ ಪ್ರಾಕ್ಟೀಸ್ ಕ್ಯಾಂಪ್ ಬಗ್ಗೆ ಕೊಟ್ಟಿದ್ದೆ. ಸೊ ಇವತ್ತು ಮಚ್ಚಾರ್ ಬಿಗ್ ಒನ್ ಅಂತ ಹೇಳ್ಬೇಕು. ಅಂದ್ರೆ ಏನೋ ಸ್ವಲ್ಪ ದೊಡ್ಡ ಅಪ್ಡೇಟು. ಏನಪ್ಪ ಅಪ್ಡೇಟ್ ಅಂದ್ರೆ, ನಮ್ಮ ಬೆಂಗಳೂರು ಬುಲ್ಸ್ ಕರೆಂಟ್ಲಿ ಸ್ಕ್ವಾಡ್ನಾಗ ಯಾವ ಯಾವ ಪ್ಲೇಯರ್ಸ್ ಫಾರ್ಮ್ನಾಗ ಅದಾರು ಮತ್ತು ಯಾವ ಯಾವ ಪ್ಲೇಯರ್ಸ್ ಇಲ್ಲ ಅಂತ ವಿಡಿಯೋದಾಗ ಫುಲ್ ತಿಳ್ಕೊಂಡು ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಸೊ ಇವತ್ತೇ ಭಾಳ ಪೀಟಿಗೆ ಹಾಕ್ಲಕ್ಕೆ ಹೋಗಲ್ಲ. ಸೊ ಕರೆಂಟ್ಲಿ ನಮ್ಮ Bengaluru Bulls ಸ್ಕ್ವಾಡ್ನಾಗ ಕರೆಂಟ್ಲಿ 23 ಜನ ಅದಾರು. ಆ 23 ಜನದಾಗ ಯಾರ್ಯಾರು ಫಾರ್ಮ್ ಅದಾರು, ಯಾರ್ಯಾರು ಇಲ್ಲ ಅಂತ ಹೇಳ್ಬೇಕಾರೆ ಫಸ್ಟ್ ಫಾರ್ಮ್ನಾಗ ಇದ್ದ ಪ್ಲೇಯರ್ಸ್ ಬಗ್ಗೆ ಹೇಳೋಣ. ನಿಮ್ಗೆ ಗೊತ್ತೈತೆ ಹೆಚ್ಚಾಂತ ಫಾರ್ಮ್ನಾಗ ಯಾರು ಇರ್ತಾರ ಅಂತ, ನೀವು ಕಬಡ್ಡಿ ಫಾಲೋ ಮಾಡಿರ್ತೀರಿ. ಆದ್ರೂ ನಾ ಹೇಳ್ತೇನೆ, ಫಸ್ಟ್ ಇರೋ ಯಾರು ಫಸ್ಟ್ ಆ ಪ್ಲೇಯರ್ ಯಾರು ಫಾರ್ಮ್ ಇರೋ ಪ್ಲೇಯರ್ ಅಂದ್ರೆ ಇವರು ಈ PKL season 12 ಒಳಗ ಮಜ್ಜಾ ಸರಿ ಅಂದ್ರೆ ಫುಲ್ ಭಾರಿ ಪರ್ಫಾರ್ಮೆನ್ಸ್ ಕೊಡೋ ಪ್ಲೇಯರ್ ಅಂದ್ರೆ ಒಂದು ಆಕಾಶ್ ಶಿಂದೆ. ಎದಕ್ಕಾರ ಇವರು ನಾ ಹೋದ ವರ್ಷದ PKL record ಹೇಳತ್ತಿಲ್ಲ. ಕರೆಂಟ್ಲಿ ಈ ವರ್ಷ ಅವ್ರು ಆಡಿದ್ದು ಯುವ ಕಬಡ್ಡಿ ಅಂತ ನಡೀತೈತಿ ಅದೊಂದು ಟೂರ್ನಮೆಂಟ್. ಸೊ ಅದು ಅದ್ರ ಬೇಸ್ ಮೇಲೆ ನಾನು ನಿಮ್ಗೆ ಹೇಳತ್ತೀನಿ. ಸೊ ಆ ಬೇಸ್ ಆ ಇದ್ರ ಅಂತೂ ಇವರು ಕಮ್ಮಿ ಅಂದ್ರು 300+ ಪಾಯಿಂಟ್ಸ್ ತೊಗೊಂಡರು ಯುವ ಕಬಡ್ಡಿ ಸೀಸನ್ ಒಳಗ, ಈ ಸೀಸನ್ ಒಳಗ. ಸೊ ಅದ್ರಂತ್ರ ಇವ್ರು PKLದಾಗ ಇದಂಗೆ ಕಂಟಿನ್ಯೂ ಮಾಡ್ತಾರೆ ಇವ್ರು ಫಾರ್ಮ್ ಅಂತ ನನಗೆ ಗೊತ್ತೈತಿ. ಸೊ ಅದಕ್ಕೆ ಇವರು ಫಾರ್ಮ್ ಇವರು ಫಸ್ಟ್ನೇ ಪ್ಲೇಯರು. ಸೆಕೆಂಡ್ ಫಾರ್ಮ್ ಇವರು ಪ್ಲೇಯರ್ ಅಂದ್ರೆ ನಮ್ಮ ಡಿಪೆಂಡ್ರು ಯೋಗೇಶ್ ದಹಿಯಾ ಅವರು. ಈ ಸಲ ಅಂತೂ ಎಟ್ಟ 68ರಿಂದ 70 ಟ್ಯಾಕಲ್ ತೊಗೊಂಡರು, ಅಂದ್ರೆ ಟ್ಯಾಕಲ್ ಮಾಡ್ಯಾರು ಸರ್. 68 ಟ್ಯಾಕಲ್ ಪಾಯಿಂಟ್ಸ್ ಗಳಿಸ್ಯಾರು ಯೋಗೇಶ್ ದಹಿಯಾ ಅವರು ಈ ಸಲದ ಯುವ ಸೀಸನ್ ಕಬಡ್ಡಿ ಒಳಗ. ಸೊ ಮತ್ತು 5 ಹೈಫೈ ಬೇರೆ ಅದಾವತ್ತ. ಸೊ which is good ಅಂತ ಹೇಳ್ಬೇಕು. ಇವರು ಫಾರ್ಮ್ ಅದಾರ ನಾವು ಆರಾಮ್ ಹೇಳ್ಬೋದು. ಸೊ ಇವರು ಸೆಕೆಂಡ್ ಪ್ಲೇಯರ್ ಈ ಸಲ ಫಾರ್ಮ್ ಇರೋರು. ಇನ್ನು ನಮ್ಮ ಥರ್ಡ್ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ನಮ್ಮ ಗಣೇಶ್ ಅವರು, ನಮ್ಮ ಬಿಜಾಪುರದ ಗೊತ್ತೈತಿ ನಮ್ಗೆ. ಸೊ ಇವರು ಪರ್ಫಾರ್ಮೆನ್ಸ್ಗಿಂತ ಇವ್ರ ಸ್ಕಿಲ್ ನೋಡಿ ನಂಗೆ ಗಾಬರಿ ಆಕತ್ತೆ. ಅದಕ್ಕಾರ ಇವ್ರ ವಿಡಿಯೋದ ನೋಡಿ ನಾವು ಇವ್ ಏನು ಜಂಪ್ ಹೊಡಿತಾವ್ರು, ಏನು ಸುದ್ದಿ, ಆ ಕಬಡ್ಡಿ ಒಳಗೆ ಹಿಡ್ಲಾಕ್ ಹೋದ ಬಂದ್ರೆ ಹಿಡಿದು ಭಾಳ ಕಷ್ಟ ಐತಿ. ಉದ್ದ ಬೇರೆ ಅದಾರು, ಸೊ ಅಡ್ವಾಂಟೇಜ್ ಆಕತಿ. ಸೊ ಇವರು ಬೇಕಾದ ಫಾರ್ಮ್ ಅದಾರು, ಬೆಂಕಿ ಫಾರ್ಮ್ ಅದಾರ ಅಂತ ಹೇಳ್ಬೇಕು. ಇನ್ನು ನಾಲ್ಕನೇ ನಂಬರ್ ನಮ್ಮ ಇನ್ನೊಬ್ರು ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ಇದುಲ್. ಇವರು ಸಖತ್ ರಿಸೆಂಟ್ ಆಫ್ ಇವರು ಒಂಥರ ಇವರು ಯಾರು ಇವರು ಡಿಪೆಂಡರ್ದಾರು. ಸೊ ಡಿಪೆಂಡರ್ಸ್ ಒಳಗೆ ಇವರು ಸಖತ್ ಇದ್ರೊಳಗದಾರು. ಇದು ಇವರು ಯುವ ಸೀಸನ್ ಒಳಗೆ ಆಡಿ ಚಲೋ ಪಾಯಿಂಟ್ಸ್ ಗಳಿಸ್ಯಾರು. ಅಂದ್ರೆ ಏನೈತಿ, ಡಿಪೆಂಡಿಂಗ್ ಒಳಗೆ ಇವರು ಟ್ಯಾಕಲ್ಸ್ ಚಲೋದಂಗೆ ಮಾಡ್ಯಾರು. ಅದತ್ತು ಹೋದ ವರ್ಷ ಮತ್ತು ಹೋದ ವರ್ಷ ಕಬಡ್ಡಿ ಒಳಗು, ಹೋದ ವರ್ಷದ PKL season ಒಳಗು ಚಲೋ ಪರ್ಫಾರ್ಮೆನ್ಸ್ ಐತಿ. ಸೊ ಇವರು ಮತ್ತು ನನಗೆ ಎಲ್ಲಕ್ಕಿಂತ ಮೇನ್ ಹೆಸರು ಕಾಣಿಸಿದ್ದಂದ್ರೆ ಧೀರಜ್ ಅವರು. ಅದು ಯುವ ಕಬಡ್ಡಿ ಒಳಗೆ ಮೋಸ್ಟ್ ಎಕ್ಸ್ಪೆನ್ಸಿವ್ ಬಿಡ್ಡು ಅದು ಡಿ ಗ್ರೂಪ್ನಾಗ ನಮ್ಮ ಬೆಂಗಳೂರು ಬುಲ್ಸಿಗೆ ಧೀರಜ್ ಇವ್ರ ಹೆಸರು ಎಲ್ಲ ಕಡೆ ಕೇಳಿ ಬರ್ಲತ್ತೈತಿ. ಸೊ ಇವ್ರ ಮೇಲೆ ನಾವು ಕಣ್ಣು ಇಡ್ಲೇಬೇಕು. ಇದಕ್ಕೆ ಅಂತ ಪ್ಲೇಯರ್ದವರು ಧೀರಜ್ ಅವರು, ಇವರು ಆಲ್ರೌಂಡರ್ದವರು. ಸೊ ನೋಡ್ಬೇಕು ಇವ್ರನ್ನ, ಇವರು ಫಾರ್ಮ್ ಇದಾರ್ತೈತಿ. ಮತ್ತಿನ್ನ ನೆಕ್ಸ್ಟ್ ಪ್ಲೇಯರ್ ಅಂದ್ರೆ ಅದು ನಮ್ಮ ಅಂಕುಶ್ ರಾಠಿ ಅವರು. ಅಂಕುಶ್ ರಾಠಿ ಅವ್ರ ಬಗ್ಗೆ ಹೇಳೋದು ಬೇಡ, ಸ್ವಲ್ಪ ಡಿಪ್ ಆಗಿದ್ ಕರೆ ಹೋದ ವರ್ಷ ಪರ್ಫಾರ್ಮೆನ್ಸ್. ಸೊ ಈ ವರ್ಷ ಅವ್ರ ಫಾರ್ಮ್ ಬರ್ಬೋದು, ಎಲ್ಲ ಸಾಧ್ಯತೆ ಐತಿ. ಸೊ ಮೋಸ್ಟ್ಲಿ ಈಗ 5ರಿಂದ 6 ಮಂದಿ ಆದ್ರೆ ಕಾಣಿಸ್ತದೆ. ಇನ್ನು ನನಗೆ ಗೊತ್ತು ಈ ಪ್ರಕಾರ ಇಷ್ಟು ಮಂದಿ ಸದ್ಯಕ್ಕೆ ಈಗ ಫಾರ್ಮ್ನದಾರ. ಸೊ ಇನ್ನ ಯಾರು ಹೇಳಕ್ ಬರಲ್ಲ, ಇವರ ಪಕ್ಕ ಆಡ್ತಾರ ಅಂತ ಹೇಳಕ್ ಬರಲ್ಲ. ಇನ್ನ ಸೀಸನ್ದಾಗ ಯಾರ್ಯಾರು ಹೆಂಗಾಗ ಆಡ್ತಾರ ಅಂತ ಹೇಳಕ್ ಬರಲ್ಲ. ನನಗೆ ಬಂದಿದ್ದ ರೀಸೆಂಟ್ ಅಪ್ಡೇಟ್ಸು ರಿಪೋರ್ಟ್ಸ್ ಪ್ರಕಾರ ಇಟ್ಟಿಟ್ಟು ಮಂದಿ ಫಾರ್ಮ್ ಅದಾರ ನನಗೆ ಗೊತ್ತಿತ್ತು. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡಿದೆ. ಸೊ ನಿಮಗೂ ಯಾರ್ಯಾರು ರೀಸೆಂಟ್ ಪರ್ಫಾರ್ಮೆನ್ಸ್ ಬಗ್ಗೆ ನಿಮ್ಗೆ ಗೊತ್ತಿರೋ ವಿಡಿಯೋ ಕಾಮೆಂಟ್ ಮಾಡಿರಿ. ಸೊ ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ಇಷ್ಟೇ ಆಯ್ತಾ ಈ ವಿಡಿಯೋ ನಿಮ್ಸೋಣ. ಅದಕ್ಕೆ ವಿಡಿಯೋ ಇಷ್ಟ ಆಗಿದ್ರೆ ಮಾಡೋಕೆ ಒಂದು ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.